ಯಾಕೆ ಕೇಳೋದಿಲ್ಲಪ್ಪ? ಅವನ ಜ್ಞಾನಶಕ್ತಿ ಅಂತದ್ದಿತ್ತು. ಎಷ್ಟು ಕೃಷ್ಣನ ಎಷ್ಟು ಜ್ಞಾನವಂತನಿದ್ದನೋ ಅದಕ್ಕಿಂತ ಹೆಚ್ಚು ಶಾಸ್ತ್ರಗಳನ್ನ ತಿಳಿದುಕೊಂಡಿರ್ತಕ್ಕಂಥನು ಸುಧಾಮನಾಗಿದ್ದ ಅಂತ ಶಾಸ್ತ್ರಕಾರ ಹೇಳ್ತಾನೆ. ಹೀಗೆ ಆತ ಕೃಷ್ಣನ ಅರಮನೆಯ ಮುಂದೆ ಹೋಗಿ ನಿಲ್ತಾನೆ. ಸೈನಿಕ ಕೇಳ್ತಾನಂತೆ ಅವನಿಗೆ, ಯಾರು ನೀನು ಅಂತ ಹೇಳಿ. ಯಾಕೆಂದ್ರೆ ಅವನು ಹೆಂಗಿದ್ದ? ಭಿಕ್ಷುಕನ ರೀತಿಯಲ್ಲಿ ಇದ್ದ, ಬಡ ದಲಿತನಾಗಿರ್ತಕ್ಕಂತಹ ಆ ವ್ಯಕ್ತಿ ಭಿಕ್ಷೆಯನ್ನು ಬೇಡುವಂತಹ ರೀತಿಯಲ್ಲಿ ಇದ್ದ. ಹಾಗಾಗಿ ಶ್ರೀಕೃಷ್ಣನ ಅರಮನೆಯ ಮುಂದೆ ಹೋಗಿ ನಿಂತಹ ಸುಧಾಮನಿಗೆ ಬಹಳಷ್ಟು ಪರೀಕ್ಷೆಗಳಿದ್ವು. ಅವನು ಅಷ್ಟು ಸುಲಭವಾಗಿ ಅರಮನೆಯ ಒಳಗೆ ಹೋಗೋದು ಬಹಳ ಕಷ್ಟ ಇತ್ತು. ಆದರೂ ಸಹ ಅಲ್ಲಿರ್ತಕ್ಕಂತಹ ಸೈನಿಕ ಅವನಿಗೆ ಒಂದು ಪರೀಕ್ಷೆಯನ್ನು ಒಡ್ತಾನೆ. ಏನಂತ ಪರೀಕ್ಷೆ ಒಡ್ತಾನಪ್ಪ ಅಂತಂದ್ರೆ, ನಿನಗೊಂದು ಪ್ರಶ್ನೆಯನ್ನ ಕೇಳ್ತೇನೆ, ಆ ಪ್ರಶ್ನೆಗೆ ನೀನು ಉತ್ತರವನ್ನ ಕೊಡು. ಉತ್ತರವನ್ನ ಕೊಟ್ಟ ನಂತರದಲ್ಲಿ ನಿನಗೆ ನಾನು ನನ್ನ ಒಂದು ಹದ್ದುಬಸ್ತಲ್ಲಿರ್ತಕ್ಕಂಥ ಸ್ಥಳದಿಂದ ಮುಂದಕ್ಕೆ ಹೋಗಲು ಅವಕಾಶ ಮಾಡಿಕೊಡ್ತೇನೆ. ಮುಂದಿನ ಸೈನ್ಯಾಧಿಕಾರಿಗಳದು ಮುಂದಿನ ನೀನು ಅಲ್ಲಿಂದ ಹೋಗುವತಕ್ಕಂಥ ನಿನ್ನ ಕರ್ತವ್ಯ. ನಾನು ಕೃಷ್ಣನನ್ನೇ ತಲುಪಿಸ್ತೇನೆ ಅನ್ನೋದು ನನ್ನಿಂದ ಸಾಧ್ಯವಿಲ್ಲ, ನಾನೊಬ್ಬ ಸೈನಿಕ, ಆದ್ರೆ ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡು ಅಂತ ಕೇಳ್ತಾನೆ. ನೋಡ್ರಿ, ಒಬ್ಬ ಸೈನಿಕರು ಹಿಂದಿನ ಕಾಲದಲ್ಲಿ ಒಬ್ಬ ಸೈನಿಕರು ಜ್ಞಾನವಂತರಿದ್ದ ಅನ್ನೋದಕ್ಕೆ ನಿಮಗೆ ಒಂದು ಉದಾಹರಣೆ ಸಹ ಇಲ್ಲಿ ಬರ್ತೈತೆ. ಆಗ ಆ ಸೈನಿಕ ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಹೌದು, ನೀನು ಕೃಷ್ಣನ ಸ್ನೇಹಿತ ಅಂದೆ, ಬಾಲ್ಯ ಸ್ನೇಹಿತ ಅಂತ ಹೇಳಿದೆ. ಆ ಬಾಲ್ಯ ಸ್ನೇಹಿತ ಇದ್ದ ಅಂತಹ ಸಂದರ್ಭದಲ್ಲಿ ಕೃಷ್ಣ ಕೊಳಲನ್ನ ಊದ್ತಾ ಇದ್ದ ಅಂತ ಕೇಳಿದ್ವಿ. ಕೊಳಲನ್ನ ಊದಿದರೆ ಅಲ್ಲಿರ್ತಕ್ಕಂಥದ್ದು ಅವನ ಪ್ರಶ್ನೆ ಇಷ್ಟೇ. ಏನ್ ಪ್ರಶ್ನೆಪ್ಪ ಅಂತಂದ್ರೆ, ನೀರಿಲ್ಲದ ನದಿಯಲ್ಲಿ ನೀರು ಬರ್ತಾ ಇತ್ತಂತೆ ಕೊಳಲನ್ನ ಊದಿದ್ರೆ. ಭಗವಂತ ಕೃಷ್ಣ ಕೊಳಲನ್ನ ಊದಿದ್ರೆ ನೀರಿಲ್ಲದ ನದಿಯಲ್ಲಿ ನೀರು ಬರ್ತಾ ಇತ್ತು. ಗಿಡ ಮರಗಳು, ಒಣಗಿರ್ತಕ್ಕಂಥ ಗಿಡ ಮರಗಳು ಎಂತ ಚಿಗುರು ಹೊಡಿತಾ ಇದ್ವು. ಎಲ್ಲಿ ಕಷ್ಟ ಇತ್ತೋ ಅಲ್ಲಿ ಸುಖಮಯವಾಗಿರ್ತಕ್ಕಂಥ ಜೀವನ ಪ್ರಾಪ್ತಿ ಆಗ್ತಾ ಇತ್ತು. ಎಲ್ಲಿ ಬರಗಾಲ ಇತ್ತೋ ಅಲ್ಲಿ ಮಳೆ ಬರ್ತಾ ಇತ್ತು. ಎಲ್ಲಿ ವೃಕ್ಷಗಳಲ್ಲಿ ಫಲವಿಲ್ಲವೋ, ಯಾವ ವೃಕ್ಷದಲ್ಲಿ ಫಲವ ಎಷ್ಟೋ ವರ್ಷಗಳ ಕಾಲ ಫಲವ ಬಿಟ್ಟಿಲ್ಲವೋ ಅಂತಹ ವೃಕ್ಷಗಳಲ್ಲಿ ಫಲವೂ ಸಹ ಬಿಡ್ತಾ ಇತ್ತು ಅಂತ ಹೇಳಿ ನಾನು ಕೇಳಿದ್ದೆ ಅಂತ ಹೇಳ್ತಾರೆ ಸೈನಿಕ. ನಾನು ಕೇಳಿದ್ದೇನೆ. ಹಾಗಿದ್ರೆ ನಿನಗೆ ಈ ಪ್ರಶ್ನೆ ಇಷ್ಟೇ, ಆ ಕೃಷ್ಣನ ಕೈಯಲ್ಲಿರ್ತಕ್ಕಂಥ ಕೊಳಲು ಏಕೆ ಚಿಗುರೊಡೆಯಲಿಲ್ಲ ಅಂತ ಕೇಳ್ತಾರೆ. ಕೊಳಲು ಕಟ್ಟಿಗೆ ಇದೆ ತಾನೆ, ಅದು ಏಕೆ ಚಿಗುರೊಡೆಯಲಿಲ್ಲ ಅಂತ ಹೇಳಿ ಆ ಸೈನಿಕ ಸುಧಾಮಗೆ ಕೇಳ್ತಾನೆ. ಕೇಳಿದಂತಹ ಸಂದರ್ಭದಲ್ಲಿ ಆ ಭಕ್ತ ಸುಧಾಮ, ಶಾಸ್ತ್ರ ಪಾರಂಗತನಾಗಿರ್ತಕ್ಕಂತಹ ಸುಧಾಮ ಹೇಳ್ತಾನಂತ. ಅದಕ್ಕಾಗಿ ಹೇಳಿದೆ ನಾನು, ನೋಡ್ರಿ, ಒಂದು ಅಲೌಕಿಕವಾಗಿರ್ತಕ್ಕಂತಹ ಭಾವಾರ್ಥವನ್ನ ತಿಳಿದುಕೊಳ್ಳಬಹುದು ನಾವು. ವೇದಾಂತ ರೀತಿಯಲ್ಲಿ ಕೂಡ ಭಾವಾರ್ಥವನ್ನ ತಿಳಿದುಕೊಳ್ಳಬಹುದು. ವೇದಾಂತ ರೀತಿಯಲ್ಲಿ ತಿಳಿದುಕೊಳ್ಳೋದು ನಮ್ಮಿಂದ ನಿಮ್ಮಿಂದ ಸಾಧ್ಯವಾಗದೇ ಇರತಕ್ಕಂಥದ್ದು. ಹಿಂದಿನ ಋಷಿಮುನಿಗಳು ವೇದಾಂತದಲ್ಲಿ ಅದನ್ನು ತಿಳ್ಕೊಳ್ತಾ ಇದ್ರು. ನಮಗೆ ಲೌಕಿಕ ಪ್ರಪಂಚಕ್ಕೆ ಯಾವ ರೀತಿಯಾಗಿ ತಿಳ್ಕೊಳ್ಬೇಕೋ ಅದೇ ರೀತಿಯಾಗಿ ನಾವು ತಿಳ್ಕೊಂಡ್ರೆ ಸಾಕು ಅನ್ನೋ ಉದ್ದೇಶಾರ್ಥವಾಗಿ ಈ ಸಾರಾಂಶವನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಹಾಗಾಗಿ ಆ ಸುಧಾಮ ಹೇಳ್ತಾರಂತೆ, ಎಂತಹ ಮಾತನಾಡಿದೆ, ಎಂತಹ ಪ್ರಶ್ನೆಯನ್ನು ಕೇಳಿದೆ. ಸ್ವತಃ ಭಗವಾನ್ ಶ್ರೀಕೃಷ್ಣ, ಇಡೀ ಜಗತ್ತಿಗೆ ಪಾಲನೆ ಪೋಷಣೆಯನ್ನು ಮಾಡ್ತಕ್ಕಂಥವನು ಶ್ರೀಕೃಷ್ಣ. ಇಡೀ ಜಗತ್ತು ಅವನನ್ನ ಭಗವಂತ ಅಂತ ಹೇಳಿ ಪೂಜೆಯನ್ನು ಮಾಡ್ತೈತಿ. ಅವನು ವಿಷ್ಣುವಿನ ಪರಮಾವತಾರಿ. ಅಂತವನ ಕೈಯಲ್ಲಿರ್ತಕ್ಕಂಥ ಕೊಳಲಿಗೆ ಹುಟ್ಟು ಸಾವು ಎಲ್ಲಿದೆ ಅಂತ ಕೇಳ್ತಾನೆ. ಆ ಭಕ್ತ ಸುಧಾಮ ಏನ್ ಹೇಳ್ತಾನೆ, ಆ ಭಗವಂತನ ಕೈಯಲ್ಲಿದೆ ಕೊಳಲು, ಅದಕ್ಕೆ ಯಾವ ಹುಟ್ಟು, ಅದಕ್ಕೆ ಯಾವ ಸಾವು ಅಂತ ಕೇಳ್ತಾನೆ. ಹಾಗಾಗಿ ಇಲ್ಲಿಂದ ಸಾರಾಂಶ ಅಷ್ಟೇ, ನಾವು ಯಾವಾಗ ಭಗವಂತನ ಹತ್ತಿರ ಇರ್ತೇವೆ, ಭಗವಂತನ ಸಾಮೀಪ್ಯ ಇರ್ತೈತಿ, ನಮ್ಮ ಭಗವಂತನ ಅವನ ನಾವು ನಮ್ಮ ನಡುವೆ ಏನಪ್ಪಾ ಅಂತಂದ್ರೆ ಅವಿನಾಭಾವವಾಗಿರ್ತಕ್ಕಂಥ ಭಕ್ತ ಶಿಷ್ಯರ ಒಂದು ಗುರು ಮತ್ತು ಶಿಷ್ಯರ ಒಂದು ಸಂಬಂಧ, ಭಗವಂತ ಮತ್ತು ಭಕ್ತರ ಒಂದು ಸಂಬಂಧ ಸದಾಕಾಲ ಸಮೀಪ ಇದ್ದಾಗ ಮನುಷ್ಯನ ಕಷ್ಟಗಳು ಬೇಗನೆ ದೂರವಾಗ್ತತೆ. ಕಷ್ಟಗಳು ಬಂದರೂ ಸಹ ಹೆಂಗಾಗ್ತಪ್ಪ ಅಂತಂತಂದ್ರೆ, ಅವರು ಒಂದು ಸೌತೆಕಾಯಿ, ಒಂದು ಮಗು ಬಳ್ಳಿಯಿಂದ ಒಂದು ಸೌತೆಕಾಯಿ ಕಿತ್ತಷ್ಟು ಬೇಗನೆ ಉರ್ವ ರುಕಮಿವ ಬಂಧನಾತ್ ಅಂದ್ರೆ ಒಂದು ಮೃತ್ಯುಂಜಯ ಮಂತ್ರ ಇದೆಯಲ್ಲ, ಅದೇ ರೀತಿಯಾಗಿ ಉರ್ವ ಅಂದ್ರೆ ಸೌತೆಕಾಯಿ, ರುಕ ಅಂದ್ರೆ ಬಳ್ಳಿ, ಮಿವ ಅಂದ್ರೆ ಬಿಡ್ತಕ್ಕಂಥದ್ದು. ಒಂದು ಸಣ್ಣ ಮಗುಗು ನವಮಿಗೆ ಹೋಗಿ ನೀವು ಜಕ್ಕೊಂಬ ಅಂತಂದು ಸೌತೆಕಾಯಿ ತಕೊಂಬಂದ್ಬಿಡ್ತಾಳ ಅವಳು. ಹಂಗ ಅಷ್ಟು ಬೇಗನೆ ಒಂದು ಏನಪ್ಪಾ ಅಂದ್ರೆ ಬಂದಿರತಕ್ಕಂಥ ಕಷ್ಟಗಳು ಹೋಗ್ತವೆ ಅಂತೇಳಿ ಶಾಸ್ತ್ರಕಾರ ಹೇಳ್ತಾರೆ. ಹಾಗಾಗಿ ಆ ಭಗವಂತನ ಕೈಯಲ್ಲಿರ್ತಕ್ಕಂತಹ ಕೊಳಲಿಗೆ ಹುಟ್ಟು ಸಾವು ಇಲ್ಲ, ಅದು ಜ್ಯೋತಿರ್ಮಯ ರೂಪ, ಅದೊಂದು ಚೈತನ್ಯ ರೂಪವಾಗಿತ್ತು. ಹಾಗಾಗಿ ಆ ಕೊಳಲು ಚಿಗಿಲಿಲ್ಲ ಅಂತ ಹೇಳಿ ಆ ಸುಧಾಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೆ. ಹಾಗಾಗಿ ಇವತ್ತಿನ ದಿವಸ ನಾವು ಏಕೆ ಭಗವಂತನ ಧಾರ್ಮಿಕತೆಗೆ ಹೋಗ್ಬೇಕಪ್ಪ ಅಂತಂದ್ರೆ, ಭಗವಂತನ ಬಳಿಯಲ್ಲಿ ನಾವು ಇದ್ದಪ್ಪ ಅಂತಂದ್ರೆ ನಾವು ಕೂಡ ಆ ಕೊಳಲಿನಂತೆ ಜೀವನವನ್ನು ನಡೆಸಬಹುದು, ಚೈತನ್ಯ ರೂಪಿಗಳ ನಾವು ಕೂಡ ಆಗಬಹುದು ಅಂತ ಹೇಳಿ ಶಾಸ್ತ್ರಕಾರ ಹೇಳ್ತಾರೆ. ಹಾಗಾಗಿ ಪ್ರಪ್ರಥಮದಲ್ಲಿ ಅದೇ ನಿಟ್ಟಿನಲ್ಲಿ ಎಲ್ಲ ಋತುಗಳಿದಾವೆ. ಭಾರತೀಯ ಸಂಪ್ರದಾಯದಲ್ಲಿ ಬಹಳಷ್ಟು ಋತುಗಳಿದಾವೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಿಗೆ ಸುಮಾರು ಕೋಟಿಯಷ್ಟು ಋತುಗಳಿದಾವಂತೆ. ನಾರಾಯಣನ ಆರಾಧನೆ ಮಾಡತಕ್ಕಂಥ ಕೋಟಿಯಷ್ಟು ಋತುಗಳಿದಾವೆ.